ಹಾಯ್, ಇವತ್ತು ನಡೆದ ದ್ವಿತೀಯ ಪಿ ಯು ಸಿಯ ಫೈನಲ್ ಎಕ್ಸಾಮ್ ಇತಿಹಾಸ ಎಲ್ಲ ವಿದ್ಯಾರ್ಥಿಗಳ ಪರೀಕ್ಷೆ ಹೇಗಾಯಿತು ಕಮೆಂಟ್ ಮೂಲಕ ತಿಳಿಸಿ. ಕ್ವಶನ್ ಪೇಪರ್ ಬಹಳ ಈಸಿ ಇತ್ತು. ಐದು ಅಂಕದ ಪ್ರಶ್ನೆಗಳಲ್ಲಿ ನಾವು ಎಕ್ಸ್ಪೆಕ್ಟೇಷನ್ ಮಾಡಿದ್ದು ಆರಾಮಾಗಿ ಎರಡು ಅಂತರೂ ಬರ್ದಿರ. ರಾಮಾನುಚಾರ್ಯ ಕೇಳಿಬಿಟ್ಟಿದ್ದಾನೆ ನೋಡಿ. ನಾನು ಶಂಕರಾಚಾರ್ಯ, ಬಸವೇಶ್ವರ ಪ್ರಶ್ನೆ ಎಕ್ಸ್ ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳಿ ಅಂತ ಹೇಳಿದ್ದೆ. ಬಟ್ ಕ್ಯಾಶುವಲ್ ಆಗಿ ರಾಮಾನುಚಾರ್ಯ ಪ್ರಶ್ನೆ ನೋಡ್ಕೊಳ್ಳಿ ನೋಡ್ಕೊಳ್ಳಿ ಅಂತ ಸಾಕಷ್ಟು ಬಾರಿ ಹೇಳಿದ್ದೆ. ಬಟ್ ನಾವು ರಾಮಾನುಚಾರ್ಯ ಬಹಳ ಒತ್ತು ಕೊಡಲಿಲ್ಲ, ಬಟ್ ಅದೇ ಕೇಳಿದ್ದಾನೆ, don't worry. ಮತ್ತು ಹತ್ತು ಅಂಕದ ಪ್ರಶ್ನೆಯಲ್ಲಿ ಆ, ಭಾರತ ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ ಮತ್ತು ಕಾರಣಗಳು ಮತ್ತು ಅದೇ ರೀತಿ ಬುದ್ಧನ ಪ್ರಶ್ನೆ ಕೇಳಿದ್ದಾನೆ. ಆಯಿತಾ? ಎಲ್ಲ ವಿದ್ಯಾರ್ಥಿಗಳು ಚೆನ್ನಾಗಿ ಆನ್ಸರ್ ಮಾಡಿದಾರೆ ಅಂತ ಅನ್ಕೊಂಡ್ರೆ ಟೆನ್ ಮಾರ್ಕ್ಸ್ನಲ್ಲಿ ಕ್ವಶನ್ಸ್ಗಳು ಬಂದಿತ್ತು. ಮತ್ತು ಎರಡು ಅಂಕದ ಪ್ರಶ್ನೆಯಲ್ಲಿ ಸ್ವಲ್ಪ ಒಂದೆರಡು ಮೂರು ನಾಲ್ಕೈದು ಕ್ವಶನ್ಸ್ಗಳು ಆನ್ಸರ್ ಮಾಡಿದ್ದಾರೆ. Don't worry, ನಾನು ಕೀ ಆನ್ಸರ್ ಹಾಕ್ತೀನಿ. ಎಲ್ಲ ವಿದ್ಯಾರ್ಥಿಗಳ ಪೇಪರ್ ಹೇಗಾಯಿತು ಕಮೆಂಟ್ ಮೂಲಕ ತಿಳಿಸಿ. ಸೊ ನೆಕ್ಸ್ಟ್ ಎಕ್ಸಾಮ್ ಎಕನಾಮಿಕ್ಸ್ ಇದೆ ಮತ್ತು ಇಂಗ್ಲೀಷ್ ಇದೆ. ಸೊ ಎಲ್ಲ ವಿದ್ಯಾರ್ಥಿಗಳಿಗೆ ಆಲ್ the best. ಇನ್ನೂ ಕೂಡ ಹಾರ್ಡ್ ಆಗಿ ಸ್ಟಡಿ ಮಾಡಬೇಕು ನೀವು, ಯಾಕಂದರೆ ಎಕನಾಮಿಕ್ಸ್ನಲ್ಲಿ ಸ್ವಲ್ಪ ಬಹಳ ಕ್ವಶನ್ಸ್ ಟ್ವಿಸ್ಟ್ ಮಾಡಿ ಕೇಳ್ತಾರೋ ಇಲ್ವೋ ಅಂತ ನಾವು ಡಿಸ್ಕಷನ್ ಮಾಡ್ತಾ ಇದ್ವಿ. ಎಕನಾಮಿಕ್ಸ್ನಲ್ಲಿ ನೀವು ಕ್ವಶನ್ಸ್ ಬರುತ್ತೋ ಇಲ್ವೋ ಅಂತ ಅದ್ರ ಬಗ್ಗೆ ಏನೂ ವರಿ ಮಾಡ್ಕೊಂಡು ಹೋಗ್ಬೇಡಿ, ನಾನಿದ್ದೀನಿ. ಎಕನಾಮಿಕ್ಸ್ನಲ್ಲಿ ಒಳ್ಳೆಯ ಫಲಿತಾಂಶ ಮಾಡ್ಕೋತೀರಾ. ಇವಾಗ ಎಕನಾಮಿಕ್ಸ್ ಅಷ್ಟೇ ಇದೆ. ಹದಿಮೂರನೇ ತಾರೀಕು ಎಕ್ಸಾಮ್ ಇದೆ ಇವಾಗ ಎಕನಾಮಿಕ್ಸ್, ಮತ್ತು ಹದಿನೈದನೇ ತಾರೀಕಿಗೆ ಇಂಗ್ಲೀಷ್ ಎಕ್ಸಾಮ್ ಇದೆ ಅಲ್ಲ? ಎಸ್. ಸೊ ಚೆನ್ನಾಗಿ ಅಭ್ಯಾಸ ಮಾಡಿ, ಏನೂ ವರಿ ಮಾಡ್ಕೊಳಕ್ ಹೋಗ್ಬೇಡ್ರಿ. ಇವತ್ತಿನ ಪೇಪರ್ ದ್ವಿತೀಯ ಪಿ ಯು ಸಿ ವಾರ್ಷಿಕ ಪರೀಕ್ಷೆ ಇತಿಹಾಸ ಹೇಗಾಯಿತು ಕಮೆಂಟ್ ಮೂಲಕ ತಿಳಿಸಿ. ಮತ್ತು ಫಿಸಿಕ್ಸ್ ಕೂಡ ಚೆನ್ನಾಗಿ ಆಗಿರ್ಬೋದು. ಸೊ ಸ್ವಲ್ಪ ಏನಾಗಿದೆ ಏನೋ ಫಿಸಿಕ್ಸ್ ಎಲ್ಲ ವಿದ್ಯಾರ್ಥಿಗಳ ಪೇಪರ್ ರಿಪೀಟ್ ಆಗಿರುತ್ತೆ, ಹಾಗಂತ ಏನಿಲ್ಲ. ಸೊ ಎಲ್ಲ ವಿದ್ಯಾರ್ಥಿಗಳು ಕಮೆಂಟ್ ಮೂಲಕ ತಿಳಿಸಿ.